ನಮಸ್ತೆ my dear friends, gods and masters, welcome to Yuva Dhyana Shakti. ಇದು ಯುವಕರಲ್ಲಿ ವಿವೇಕವನ್ನ ಎಚ್ಚರಿಸುವಂತಹ ಒಂದು ಸಾಧನ ಮಾರ್ಗವಾಗಿದೆ, ಅದು ಧ್ಯಾನದ ಮೂಲಕ. ಎಸ್ ಮಾಸ್ಟರ್ಸ್, ಆ ಪ್ರತಿನಿತ್ಯ ಧ್ಯಾನದ ನಂತರ ಬರುವಂತಹ ಯೋಚನೆಗಳನ್ನ ಸೊ ನಾವೆಲ್ಲರೂ ಕೂಡ ಚರ್ಚೆ ಮಾಡ್ತಾ ಇದೀವಿ, ತಿಳ್ಕೊತಾ ಇದ್ದೀವಿ. ಆ ಸೊ ಈ ಒಂದು ಚಾನೆಲ್ನ ಮೂಲಕ ಎಸ್ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಆ, ನಾವು ತಿಳ್ಕೊಳ್ತಾ ಇರುವಂತಹ ಸಬ್ಜೆಕ್ಟು ಸೊ ಧ್ಯಾನದಿಂದ ಸೊ ನನಗೆ ಬಂದಂತಹ ಯೋಚನೆ ಪ್ರಕಾರ ಸ್ವಯಂ ಸೃಷ್ಟಿಕರ್ತನಾಗುವಂತಹ ಬಗೆ. ಸೊ ನಾವು ಧ್ಯಾನದಿಂದ ಸ್ವಯಂ ಸೃಷ್ಟಿಕರ್ತರಾಗ್ತೀವಿ, ಸ್ವಯಂ ಎಲ್ಲವನ್ನ ಸೃಷ್ಟಿಸುವಂತಹ ಶಕ್ತಿಯನ್ನ ಪಡ್ಕೋತೀವಿ. ಸೊ ಹಾಗಾದ್ರೆ ಅದು ಹೇಗೆ ಅನ್ನೋದನ್ನ ಈಗ ತಿಳ್ಕೊಳ್ತಾ ಬರೋಣ. ಸೊ ನಾ ಏನೇನು ಬರ್ದಿದ್ದೀನೋ ಸೊ ಒಂದೊಂದು ಪಾಯಿಂಟ್ ಹೇಳ್ತಾ ಸೊ ಅದರ ವಿವರಣೆ ಕೊಡ್ತಾ ಬರ್ತೀನಿ. ಸೊ ನಾನು ನನಗೇನು ಬಂದಿದೆ ಧ್ಯಾನದಿಂದ ಯೋಚನೆ, ಸೊ ಅದು ಒಂದೊಂದು ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗಬೇಕು. ಸೊ ಯಾವ ರೀತಿ ಧ್ಯಾನ ಅನ್ನೋದು ಯೋಚನೆಗಳನ್ನ ಸೃಷ್ಟಿ ಮಾಡುತ್ತೆ ಅನ್ನೋದನ್ನ. ಓಕೆ, ಎಸ್, ನಿಜವಾದ ಜೀವನದ ಸಾರವೇನೆಂದರೆ ಅದನ್ನು ನಾವು ಗಮನಿಸಿದಾಗ ತಿಳಿಯುವ ಸತ್ಯವೆಂದರೆ ಜೀವನವೆಂಬುದು ಯೋಚನೆಗಳ ಮೂಲಕ ಪ್ರಕೃತಿಯ ಜೊತೆ ಆಡುವಂತಹ ಆಟವಾಗಿದೆ. ಜೀವನದ ಸಾರ ಏನಪ್ಪಾ ಅಂದ್ರೆ ಬೇರೆ ಏನೂ ಅಲ್ಲ, ಸೊ ಪ್ರಕೃತಿಯ ಜೊತೆ ನಮ್ಮ ಯೋಚನೆಗಳು ಆಡುವಂತಹ ಒಂದು ಆಟ ಇದು ಅಷ್ಟೆ. ಎಷ್ಟು ಸಿಂಪಲ್ ಆಗಿ ಹೇಳಿದ್ದಾರೆ, ನಿಮ್ಗೆ ಕನ್ಫ್ಯೂಷನ್ ಆಗತ್ತೀಗ. ಸೊ ಯೋಚನೆಗಳ ಜೊತೆ ಪ್ರಕೃತಿ ಆಟ ಹೆಂಗಾಡತ್ತೆ ಅಂತ. ಸೊ ಪ್ರಕೃತಿ ಅನ್ನೋದು ಕಂಪ್ಲೀಟ್ ಆಗಿ ಒಂದು ಮಾಯೆ, ಕರೆಕ್ಟಾ? ಸೊ ಇಂತಹ ಒಂದು ಮಾಯೆಯಲ್ಲಿ ಆ ಸೊ ನಮ್ಮ ಯೋಚನೆಗಳು ಏನ್ ಮಾಡ್ತಾವಪ್ಪ ಅಂದ್ರೆ ಮಾಯೆಯ ಜಾಲಕ್ಕೆ ಸಿಕ್ಕಾಕೊಳ್ತವೆ. ಸೊ ಯಾವುದರ ಮೂಲಕ? ಇಂದ್ರಿಯಗಳ ಮೂಲಕ.
ಸೊ ಆ ಒಂದು ಇಂದ್ರಿಯಗಳ ಮೂಲಕ, ಮನಸ್ಸಿನ ಮೂಲಕ ಮಾಯೆಗೆ ಒಳಗಾಗಿ ಸೊ ಆಟೋಮೆಟಿಕ್ ಆಗಿ ಅದ್ರ ಜೊತೆಗೆ ಆಟ ಆಡಕ್ ಸ್ಟಾರ್ಟ್ ಮಾಡುತ್ತೆ ಮನಸ್ಸು. ಪ್ರಕೃತಿ ಆಲ್ರೆಡಿ ಆಟ ಆಡ್ತಾ ಇರುತ್ತೆ, ಅಂದ್ರೆ ಮಾಯೆನ ಸೃಷ್ಟಿಸಿ ಆಟ ಆಡ್ತಾ ಇರುತ್ತೆ. ಬಟ್ ಆತ್ಮ ಏನಾಗತ್ತಪ್ಪ ಅಂದ್ರೆ ಮನಸ್ಸಿನ ಒಂದು ಪರದೆಯಲ್ಲಿ ಸಿಕ್ಕಾಕೊಂಡು ಆ ಇಂದ್ರಿಯಗಳ ಒಂದು ವಶಕ್ಕೆ ಬಿದ್ದು ಸೊ ಆಟೋಮೆಟಿಕ್ ಆಗಿ ಆತ್ಮ ಅಲ್ಲ, ಇಂದ್ರಿಯಗಳು ಏನ್ ಮಾಡ್ತಾವಪ್ಪ ಅಂದ್ರೆ ಮನಸ್ಸು ಏನಿದೆಯಲ್ಲ ಅದು ಪ್ರಕೃತಿಯ ಜೊತೆ ಆಟಾಡಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಪ್ರಕೃತಿ ಅಂದ್ರೆ ಏನೆಲ್ಲ ಬರುತ್ತೆ ನಾನು ಹೇಳ್ತಾ ಬರ್ತೇನೆ. ಸೊ ಏನೇನು ಪ್ರಕೃತಿ ಅಂತಂದ್ರೆ, ಸೊ ಈ ಮೂಲಕ ಏನಾಗುತ್ತಪ್ಪ ಅಂದ್ರೆ ಪ್ರಕೃತಿ ಸ್ವಯಂ ಮಾಯೆ ಆಗಿದ್ದು ಹಲವು ಮಾಯೆಯನ್ನ ಸೃಷ್ಟಿಸುವ ಮೂಲಕ ನಮ್ಮ ಇಂದ್ರಿಯಗಳ ಜೊತೆ ಏನ್ ಮಾಡುತ್ತೆ, ಆಟ ಆಡುತ್ತೆ. ಅಂದ್ರೆ ಪ್ರಕೃತಿ ಏನೇನೆಲ್ಲ ಸೃಷ್ಟಿ ಮಾಡುತ್ತೆ. ಸೊ ಪ್ರಕೃತಿಯಲ್ಲಿ ನಮ್ಗೆ ಗೊತ್ತಿದೆ ಗಿಡ ಮರ, ಸೊ ಬಂಗಾರ ವಸ್ತುಗಳಾಗಿರ್ಬೋದು, ಲೋಹಗಳಾಗಿರ್ಬೋದು, ಸೊ ಕಲ್ಲು ಮಣ್ಣು, ಆಮೇಲೆ ವ್ಯಕ್ತಿಗಳು, ವಸ್ತುಗಳು, ಪದವಿಗಳು, ಏನೇನು ಬರ್ತಾವೋ ಸಮಸ್ತ ಎಲ್ಲವೂ ಕೂಡ ಪ್ರಕೃತಿಯ ಒಂದು ಸ್ವಯಂ ನಿರ್ಮಾಣವಾಗಿದೆ. ಸೊ ಈ ಸ್ವಯಂ ನಿರ್ಮಾಣದ ಜೊತೆಗೆ ಏನಾಗುತ್ತಪ್ಪ ಅಂದ್ರೆ ಆ ನಮ್ಮ ಆಟ ಪ್ರಾರಂಭ ಆಗತ್ತೆ. ಹೌದಾ? ಸೊ ಹಂಗಾರೆ ಪ್ರಕೃತಿ ಎಲ್ಲಿದೆ ಹಾಗಾದ್ರೆ? ಈ ಸತ್ಯ ನಮ್ಗೆ ಹೆಂಗ್ ಗೊತ್ತಾಗತ್ತಪ್ಪ ಅಂದ್ರೆ ಧ್ಯಾನ ಮಾಡಿದಾಗ ಮಾತ್ರ. ಈ ಹೊರ ಕಾಣ್ತಾ ಇರೋ ಪ್ರಕೃತಿ ಬೇರೆ ಏನೂ ಅಲ್ಲ, ಸೊ ಅದು ನಮ್ಮೊಳಗಿದೆ, ಆ ಪ್ರಕೃತಿನೇ ನಮ್ಮೊಳಗಿರುವಂಥದ್ದು. ಸೊ ನಾವೇ ಸ್ವಯಂ ಪ್ರಕೃತಿಯಾಗಿದ್ದೇವೆ. ಬಟ್ ಆ ಸತ್ಯ ನಮಗೆ ಧ್ಯಾನ ಮಾಡಿದಾಗ ಮಾತ್ರ ಗೊತ್ತಾಗತ್ತೆ. ಸೊ ಸಮಸ್ತ ಬ್ರಹ್ಮಾಂಡ ನಮ್ಮೊಳಗಿದೆ. ಹೌದಾ? ಸೊ ಹಾಗಾದ್ರೆ ಈ ಸತ್ಯ ನಾವು ಅರ್ಥ ಮಾಡ್ಕೊಂಡಾಗ ಆಟೋಮೆಟಿಕ್ ಆಗಿ ನಮ್ಮ ಯೋಚನೆಗಳು ಕಂಟ್ರೋಲ್ ಆಗ್ತಾ ಬರುತ್ತೆ. ಎಸ್, ಈ ಹೊರಗಡೆ ಇರೋದು ಅಥವಾ ನಾನು ಬೇರೆ ಅಲ್ಲ. ಸೊ ನನ್ನ ಜೊತೆಗೆ ನಾನು ಏನ್ ಮಾಡ್ತಾ ಇದ್ದೀನಿ, ಗೇಮ್ಸ್ ಆಡ್ತಾನೆ ಬರ್ತಾ ಇದ್ದೀನಿ. ಸೊ ಒಂದ್ಸಲ ಸ್ಟಾಪ್ ಮಾಡಿ ಸತ್ಯವನ್ನ ಅರಿಬೇಕಾಗಿದೆ ಅನ್ನೋದನ್ನ ತಿಳ್ಕೊತೇವೆ. ನಾವು ಎಷ್ಟು ಆ ಮಾಯೆಯಲ್ಲಿ ಮುಳುಗುವೆವು ಎಂದರೆ ದುಃಖವೆಂಬ ಸಾಗರದಲ್ಲಿ ಏನ್ ಮಾಡ್ತೇವಪ್ಪ ಅಂದ್ರೆ ಮುಳುಗಿ ಹೋಗ್ತೇವೆ. ಸೊ ಎಷ್ಟೊಂದು ಪವರ್ಫುಲ್ ಆಗಿರುತ್ತೆ ಈ ಪ್ರಕೃತಿಯ ಜೊತೆ ಇರುವಂತಹ ಮಾಯೆ ಅಥವಾ ಈ ಆಟ ಅಪ್ಪ ಅಂದ್ರೆ, ನಾನು ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೇನೆ. ಸೊ ಒಂದು ಉದ್ಯೋಗ ಅಂತ ಅನ್ಕೊಳ್ಳಿ. ಸೊ ಒಂದು ಉದ್ಯೋಗವನ್ನ ಸೃಷ್ಟಿ ಮಾಡಿದ್ ಯಾವುದು? ಒಂದು ಪ್ರಕೃತಿ. ಸೊ ಈ ಸಂಸಾರನ ಸೃಷ್ಟಿ ಮಾಡೋದು ಯಾವುದು? ಒಂದು ಪ್ರಕೃತಿ. ಆ ಸಂಸಾರದಿಂದ ನಮಗೆ ಪ್ರಾಬ್ಲಮ್ಸ್ಗಳಾಗತ್ತೆ. ಯಾಕಂದ್ರೆ ನಮ್ಗೆ ನಮ್ಗೆ ಸತ್ಯ ಗೊತ್ತಿಲ್ಲ, ಇಲ್ಲಿ ನಾವೇನಿದ್ದೀವಿ, ನಮ್ ಜೊತೆ ಯಾರಿದ್ದಾರೆ ಅಥವಾ ನಮ್ ಜೊತೆ ಏನೇನಿದೆ ಅವೆಲ್ಲವೂ ನಾವೇ ಅನ್ನುವಂತಹ ಒಂದು ಮಾಯೆಯೊಳಗೆ ನಾವು ಸಿಕ್ಕಾಕೊಂಡ್ಬಿಡ್ತೀವಿ. ಸೊ ಯಾಕಂದ್ರೆ ನಮ್ಗೆ ಸತ್ಯನೇ ಗೊತ್ತಿಲ್ಲ, ನಾವ್ ಯಾರು. ನಮಗ್ ಒಂದ್ ಗೊತ್ತು, ನಾವು ಬದುಕಲ್ಲ ಅಂತ. ಬಟ್ ಆದ್ರೂನು ಕೂಡ ನಾವು ಬದುಕಲ್ಲ ಅಂದ್ಮೇಲೆ ಸತ್ಯ ಏನು ಅಂತ ತಿಳ್ಕೊಳ್ಳೋ ಒಂದು ಹುಡುಕಾಟ ನಾವು ಮಾಡೋದಿಲ್ಲ, ಯಾರು ನಾವು ಅಂತ ತಿಳ್ಕೊಳ್ಳೋದಿಲ್ಲ. ಸೊ ಈ ರೀತಿ ಪರಿಸ್ಥಿತಿಯಲ್ಲಿ ಏನಾಗುತ್ತಪ್ಪ ಅಂದ್ರೆ ಗೇಮ್ ಇನ್ನೂ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಸೊ ಎಷ್ಟು ಗೇಮ್ ಓವರ್ ಆಗುತ್ತಪ್ಪ ಅಂದ್ರೆ ನಮಗೆ ಒಂದ್ಸಲ ಅನ್ಸುತ್ತೆ ಬೇಡ, ಬೇಡವೇ ಬೇಡ, ಆಟ ಸಾಕು ಅಂತ.
ಸೊ ಕಡೆಗೊಮ್ಮೆ ನಮಗೆ ಅನಿಸುವುದು ಸಾಕು ಈ ಆಟ ಎಂದು. ನೋಡಿ, ಸೊ ಯಾರಿಗೆ ಈ ಆಟ ಸಾಕು ಅಂತ ಅನ್ಸಲ್ವೋ, ನಿಜವಾಗ್ಲೂ ಅವ್ರು ಏನ್ ಮಾಡ್ತಿರ್ತಾರಪ್ಪ ಅಂದ್ರೆ ಜಸ್ಟ್ ಅವರ ದುಃಖದ ಜೊತೆನೆ ಎಂಜಾಯ್ ಮಾಡ್ತಿರ್ತಾರೆ. ಸೊ ಅವ್ರು ಏನಾದ್ರು ದುಃಖ ಅನುಭವಿಸ್ತಿರ್ತಾರೆ, ಅಥವಾ ಇನ್ನೊಬ್ಬರನ್ನ ದ್ವೇಷ ಮಾಡೋದು, ಆ ಸೊ ಇನ್ನೊಬ್ಬರ ಬಗ್ಗೆ ಮಾತಾಡೋದು, ಅಥವಾ ಅವ್ರ ಲೈಫ್ ಹಿಂಗೆ ಯಾಕಿದೆ ಅಂತ ಕೊರಗೋದು, ಅಥವಾ ಇನ್ನೊಬ್ರಿಗೆ ಅದರಿಂದ ಕೆಟ್ಟದ್ ಮಾಡೋದು, ನನ್ನ ಲೈಫ್ ಹಾಳಾಗಿದೆ ಇನ್ನೊಬ್ರ ಲೈಫ್ ಹಾಳಾಗಲಿ ಅನ್ಕೊಳ್ಳೋದು. ಸೊ ಈ ರೀತಿ ಏನ್ ಮಾಡ್ತಾ ಹೋಗ್ತಾರೆ, ಅವರಿಗೆ ಆ ಬದುಕಿನ ಸತ್ಯ ತಿಳಿಯುವಂತಹ ಕ್ಯೂರಿಯಾಸಿಟಿನೇ ಇರೋದಿಲ್ಲ. ಸುಮ್ಮನೆ ಅವ್ರು ಏನ್ ಮಾಡ್ತಿರ್ತಾರಪ್ಪ ಅಂದ್ರೆ ಲೈಫ್ ಜೊತೆ ಆಟ ಆಡ್ತಾನೆ ಹೋಗ್ತಾರೆ, ಗೇಮ್ ಆಡ್ತಾನೆ ಹೋಗ್ತಾರೆ. ಸೊ ಹೀಗಿರ್ಬೇಕಾದ್ರೆ ನಾವು ಯಾವಾಗ ಧ್ಯಾನಕ್ಕೆ ಬರ್ತೇವೋ ಧ್ಯಾನವು ಸಂಪೂರ್ಣ ನಮ್ಮ ಯೋಚನೆಯನ್ನ ನಿಯಂತ್ರಣ ಮಾಡುತ್ತೆ. ಫಸ್ಟ್ ಸ್ಟೆಪ್ ಏನಪ್ಪಾ ಅಂದ್ರೆ ನಾವು ಧ್ಯಾನಕ್ಕೆ ಬರ್ತೇವೆ ಈಗ. ಓಕೆ, ಸೊ ಇಷ್ಟೆಲ್ಲ ನಮ್ಗೀಗ ಸಿಕ್ಕಾಪಟ್ಟೆ ಈಗ ಏನಾಗಿದೆಪ್ಪ ಅಂದ್ರೆ ಆ ದುಃಖ ಪ್ರಾರಂಭ ಆಗಿದೆ. ಹುಟ್ಬೇಕಾದ್ರೆ ಆರಾಮಾಗಿದ್ವಿ, ಯಾಕಂದ್ರೆ ಅವಾಗ ಮನಸ್ಸು ವರ್ಕ್ ಮಾಡ್ತಾ ಇರ್ಲಿಲ್ಲ. ಆ ಸೊ ಅವಾಗ ದೈವ ಸ್ವರೂಪಿ ಅಂತ ಕರೀತಾರೆ ಮಕ್ಕಳನ್ನ. ಸೊ ಅಪ್ ಟು ಎಷ್ಟಪ್ಪ ಅಂದ್ರೆ ಹದ್ ಹನ್ನೆರಡು ಏಜ್ವರೆಗೂ, ಹನ್ನೆರಡು ಹದಿಮೂರು ಏಜ್ವರೆಗೂ ಸೊ ಅಷ್ಟೊಂದು ಮನಸ್ಸು ವರ್ಕ್ ಮಾಡಲ್ಲ. ಆಮೇಲಿಂದ ಸ್ಟಾರ್ಟ್ ಆಗತ್ತೆ ಮನಸ್ಸಿನ ವರ್ಕ್. ಸೊ ಅವಾಗ ಪ್ರಕೃತಿಗಳು ಇರೋದೆಲ್ಲನೂ ತನ್ನದೇ ಅನ್ನುವಂಥ ಭ್ರಮೆಗೆ ಸಿಕ್ಕಾಕೊಂಡು ಒದ್ದಾಡಕ್ ಸ್ಟಾರ್ಟ್ ಮಾಡುತ್ತೆ. ಆವಾಗ ಅದಕ್ಕೆ ಸತ್ಯ ಗೊತ್ತಾಗಲ್ಲ, ಪ್ರಕೃತಿ ತನ್ನ ಜೊತೆ ಆಟ ಆಡ್ತಾ ಇದೆ ಅಂತ. ಆಕ್ಚುಲಿ ಪ್ರಕೃತಿ ಆಡೋಂಗ್ ಆಡ್ತಿರುತ್ತೆ, ಯಾಕಂದ್ರೆ ಅದೊಂದು ಮಾಯೆ. ಬಟ್ ಅದ್ರ ಜೊತೆ ನಾವು ವಾಪಸ್ ಆಟ ಆಡ್ತೀವಿ. ವಾಪಸ್ ನಾವು ಆಟ ಆಡೋದನ್ನ ನಿಲ್ಲಿಸಿದಾಗ ಆಟ ಎಂಡ್ ಆಗತ್ತೆ. ಬಟ್ ನಾವು ಆಟ ಆಡೋದನ್ನ ನಿಲ್ಲಿಸಲ್ಲ. ಆಟ ಆಡ್ತಾ ಇರೋದು ಆಕ್ಚುಲಿ ನಾವಲ್ಲ, ನಮ್ಮ ಮನಸ್ಸು ಅಂದ್ರೆ ಇಂದ್ರಿಯ ಪ್ರಕೃತಿ ಜೊತೆ ಆಟ ಆಡ್ತಾ ಇರುತ್ತೆ. ಸೊ ಅದನ್ನ ನಾವು ಧ್ಯಾನದಿಂದ ಸ್ಟಾಪ್ ಮಾಡ್ಬೋದು. ಹೆಂಗಪ್ಪ ಅಂದ್ರೆ, ಈಗ ಧ್ಯಾನ ಕೂತ್ಕೋತೀರಾ, ಸೊ ಲೈಫ್ ಸಾಕು ಅನ್ಸುತ್ತೆ. ಒಬ್ಬೊಬ್ರಿಗೆ ಸೂಸೈಡ್ ಅಟೆಂಪ್ಟ್ಸ್ ಹೋಗೋಕು ಆ ಮನಸ್ಸಾಗತ್ತೆ, ಸೂಸೈಡ್ ಮಾಡ್ಕೊಂಡ್ಬಿಡ್ಬೇಕು ಸಾಕು ಈ ಬದುಕು ಅಂತ. ಸೊ ಆ ಟೈಮಲ್ಲಿ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ, ಕೆಲವೊಬ್ರು ಸೂಸೈಡ್ ಮಾಡ್ಕೋತಾರೆ, ಬಟ್ ಅವ್ರು ಮತ್ತೆ ಫೇಸ್ ಮಾಡಕ್ ಬರಲೇಬೇಕು ವಾಪಸ್. ನಮ್ಗೆಲ್ಲ ಧ್ಯಾನಿಗಳು ಗೊತ್ತಿದೆ. ಸೊ ಅವ್ರು ಮತ್ತೆ ಆ ಕರ್ಮನ ಎದುರಿಸಲೇಬೇಕು. ಆದ್ರೆ ಅದರಲ್ಲಿ ಕೆಲವರು, ಸೊ ಯಾರಿಗೆ ಕರ್ಮ ಮುಗಿದಿರುತ್ತೋ ಅವರು ಧ್ಯಾನಕ್ಕೆ ಬರ್ತಾರೆ. ಸೊ ಏನು ಈ ಲೈಫ್ ಅಂತ ತಿಳ್ಕೊಳಕ್ಕೆ ಬರ್ತಾರೆ. ಅವ್ ಫಸ್ಟ್ ಆಗೋದು ಧ್ಯಾನದಲ್ಲಿ ಅಂದ್ರೆ, ನಮ್ಮ ಸಹಜವಾದ ಉಸಿರಾಟ ನೋಡ್ತಾ ನೋಡ್ತಾ ಆಟೋಮೆಟಿಕ್ ಆಗಿ ಏನಾಗುತ್ತಪ್ಪ ಅಂದ್ರೆ ನಮ್ಮ ಯೋಚನೆಗಳ ಮೇಲೆ ನಮ್ಗೆ ಕಂಟ್ರೋಲ್ ಬರುತ್ತೆ. ಯೋಚನೆಗಳು ಹುಟ್ಟೋದು ಇಂದ್ರಿಯಗಳ ಮೂಲಕ. ಸೊ ಇಂದ್ರಿಯಗಳಂದ್ರೆ ಬೇರೆ ಏನೂ ಅಲ್ಲ, ಕಣ್ಣು, ಕಿವಿ, ಮೂಗು, ಬಾಯಿ, ಚರ್ಮ. ಸೊ ಇವುಗಳ ಮೂಲಕ ಯೋಚನೆಗಳು ಉಂಟಾಗ್ತವೆ. ಸೊ ಧ್ಯಾನ ಏನ್ ಮಾಡುತ್ತೆ, ಯೋಚನೆನ ಕಂಟ್ರೋಲ್ ಮಾಡುತ್ತೆ. ಅಂದ್ರೆ ಇಂದ್ರಿಯಗಳನ್ನ ಕಂಪ್ಲೀಟ್ ಆಗಿ ಏನ್ ಮಾಡುತ್ತೆ, ತನ್ನ ಕೈಸೆರೆ ಮಾಡ್ಕೊಡುತ್ತೆ, ಬಂಧಿತಗೊಳಿಸ್ಕೊಳ್ಳುತ್ತೆ. ಸೊ ಅವಾಗ ಆ ಇಂದ್ರಿಯಗಳು ಅನ್ನುವಂಥ ಮೋಡ ನಮ್ಮನ್ನೇನು ಆವರಿಸ್ಕೊಂಡಿರುತ್ತೋ ಅದು ಹೋದ್ಮೇಲೆ ನಾವು ಆತ್ಮ ರೂಪದಲ್ಲಿ ಬದುಕೋಕ್ ಸ್ಟಾರ್ಟ್ ಮಾಡ್ತೀವಿ. ಸೊ ನಾವ್ ಯಾರು ಅನ್ನೋ ಸತ್ಯ ನಮ್ಗೆ ಗೊತ್ತಾಗತ್ತೆ, ನಾನು ಈ ದೇಹ ಅಲ್ಲ ಅನ್ನೋ ಸತ್ಯ ಗೊತ್ತಾಗತ್ತೆ, ತನ್ನ ಜೊತೆಗಿರೋದೆಲ್ಲಾನು ಶಾಶ್ವತ ಅಲ್ಲ ಅನ್ನೋದು ಗೊತ್ತಾಗತ್ತೆ. ಅವಾಗ ರಿಯಾಲಿಟಿ ಸ್ಟಾರ್ಟ್ ಆಗತ್ತೆ. ಏನಾಗತ್ತೆ ಅಂತ ಹೇಳ್ತೀನಿ. ಸೊ ಇಲ್ಲಿ ಏನಾಗುತ್ತಪ್ಪ ಅಂದ್ರೆ, ಧ್ಯಾನವು ಸಂಪೂರ್ಣ ನಮ್ಮ ಯೋಚನೆಯನ್ನ ನಿಯಂತ್ರಿಸುತ್ತೆ. ಹೇಗೆ ಈ ಮಾಯಾ ಆಟದಿಂದ ಹೊರ ಬರುವುದು ಅನ್ನೋದನ್ನು ಕೂಡ ಅದು ಹೇಳ್ಕೊಡುತ್ತೆ. ನೋಡಿ, ಇಷ್ಟ ದಿನ ಧ್ಯಾನ ಇಲ್ಲದೆ ಇದ್ದಾಗ ನಮ್ಗೆ ಒಬ್ರು ಗೈಡೆನ್ಸ್ ಮಾಡೋರು ಇರ್ಲಿಲ್ಲ. ನಾವು ಸುಮ್ಮನೆ ದೇವ್ರು ದೇವ್ರು ಅನ್ಕೊಂತ ಪೂಜೆ ಮಾಡ್ತೇವೆ, ಬಟ್ ಆ ದೇವ್ರು ನಮ್ ಜೊತೆ ಯಾವಾಗೂ ಕನೆಕ್ಟ್ ಆಗಿರೋಂಗೆ ನಮ್ಗೆ ಮಾಡೋಕ್ಕೂ ನಮ್ಗೆ ಗೊತ್ತಿಲ್ಲ. ದೇವಸ್ಥಾನಕ್ಕೆ ಹೋದಾಗ ಮಾತ್ರ ದೇವರು, ಮತ್ತು ಹೊರಗೆ ಬಂದ ದೇವರಿಲ್ಲ.
ಸೊ ಆ ರೀತಿ ನಾವು ಬದುಕ್ತಿದೀವಿ. ಬಟ್ ಧ್ಯಾನ ಹಂಗಲ್ಲ, ಸದಾ ನಮ್ಮ ಜೊತೆ ಇರುವಂಥದ್ದು, ಯಾವ ಟೈಮ್ನಲ್ಲಾದ್ರೂ ನಾವು ಮಾಡಬಹುದು. ಸೊ ಈ ಧ್ಯಾನ ಯಾವಾಗ ನಮ್ಮ ಲೈಫಿಗೆ ನಾವು welcome ಮಾಡ್ಕೋತೀವೋ ಅದೇ ಮಾಡುತ್ತಂದ್ರೆ ನಮ್ಗೆ ಸತ್ಯ ತಿಳಿಸ್ಕೊಡುತ್ತೆ. ಸೊ ಈ ಮಾಯೆ ನಿನ್ ಜೊತೆ ಆಟ ಆಡ್ತಾ ಇದೆ, ಸೊ ನಿನ್ನ ಮನಸ್ಸು ಅದ್ರ ಜೊತೆ ವಾಪಸ್ ಗೇಮ್ ಆಡ್ತಾ ಇದೆ, ಅದೇನು ವಾಪಸ್ ಆಡುತ್ತೋ ವಾಪಸ್ ಪ್ರಕ್ರಿಯೆ ಒಂದಕ್ಕೊಂದು ಏನಾಗ್ತದಪ್ಪ ಅಂದ್ರೆ ಆ ಒಂದು ಗದ್ದಲ ನಡೀತಾನೆ ಇದೆ ಮಾಯೆ ಮತ್ತು ನಿನ್ನ ಮನಸ್ಸಿನ ನಡುವೆ. ಸೊ ಅನ್ನೋದನ್ನ ಧ್ಯಾನ ನಮ್ಗೆ ತೋರಿಸ್ಕೊಡುತ್ತೆ, ಹೊರ ಕರ್ಕೊಂಡ್ಬರುತ್ತೆ. ಒಂದು ಬಾರಿ ನಾವು ಧ್ಯಾನಿಗಳಾದರೆ ಆಗ ನಾವು ನಮ್ಮ ಇಷ್ಟದಂತೆ ಪ್ರಕೃತಿಯ ಜೊತೆ ಆಟ ಆಡಲು ಸನ್ನದ್ಧರಾಗುವೆವು. ಸತ್ಯ ಗೊತ್ತಾದ್ಮೇಲೆ ಮಾಸ್ಟರ್ಸ್ ತುಂಬಾನೇ ಈಸಿ ಆಗುತ್ತೆ ಲೈಫ್. ಯಾಕಂದ್ರೆ ಅವಾಗ ಎಂತಹ ಮಾಯೆ ನಮ್ಮ ಮುಂದೆ ಬಂದ್ರು ಕೂಡ ನಮಗೆ ಹೆಂಗ್ ಬೇಕೋ ನಾವು ಹಂಗ ಆಡ್ಸಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಹೌದಾ? ಸೊ ಅಂದ್ರೆ ಏನೇ ನಮ್ಮ ಮುಂದೆ ಬರ್ಬೋದು, ಒಂದು ಸಾವು ಆಗಬಹುದು, ಅಥವಾ ನಾವು ಅನ್ಕೊಂಡಿರುವಂತ ಉದ್ಯೋಗ ನಮ್ಗೆ ಸಿಗದೇ ಇರಬಹುದು. ಆ ಸೊ ಇನ್ನು ಹಲವಾರು ರೀತಿ ಸಂಸಾರದಲ್ಲಿ ಜಂಜಾಟಗಳಾಗಿರ್ಬೋದು, ಅಥವಾ ವ್ಯಕ್ತಿಗಳಲ್ಲಿ ಬದಲಾವಣೆಯನ್ನು ಕಾಣಬಹುದು ನಾವು ನಮ್ಮ ಆ, ನಮ್ಮ ಜೊತೆಗಿರೋರಲ್ಲಿ. ಸೊ ಇವೆಲ್ಲವನ್ನ ಕಂಡಾಗಲೂ ಕೂಡ ನಮ್ಗೆ ಏನೂ ಅನಿಸೋದಿಲ್ಲ. ಯಾಕಂದ್ರೆ ಅವೆಲ್ಲವೂ ಕೂಡ ಮಾಯೆ, ಆ ಪ್ರಕೃತಿನೇ ಒಂದು ಮಾಯೆ. ಅದೇನ್ ಮಾಡ್ತಾ ಇದೆ, ನನ್ನನ್ನ ನನ್ನ ಎಮೋಷನ್ಸ್ನ ಆಟ ಆಡೋಂಗ್ ಮಾಡ್ತಾ ಇದೆ, ನನ್ನ ಇಂದ್ರಿಯಗಳನ್ನ ಆಟ ಆಡೋಂಗ್ ಮಾಡಿಸ್ತಾ ಇದೆ. ಸೊ ಅದನ್ನ ನಾವೇನ್ ಮಾಡ್ತೀವಿ, ಕಂಪ್ಲೀಟ್ ಆಗಿ ಕಂಟ್ರೋಲಿಗೆ ತಗೋತೇವಿ, ಕಂಟ್ರೋಲ್ ಮಾಡ್ತೇವಿ ಧ್ಯಾನದ ಮೂಲಕ. ಸತ್ಯ ಗೊತ್ತಾಗತ್ತೆ, ಅವಾಗ ನಮ್ಗೆ ಹೆಂಗ್ ಬೇಕಂಗ ಆಟಕ್ಕೆ ಸ್ಟಾರ್ಟ್ ಮಾಡ್ತೀವಿ ಪ್ರಕೃತಿ ಜೊತೆ. ಸೊ ಇಲ್ಲಿಗೆ ಏನಾಗುತ್ತಂದ್ರೆ ಅದುವೇ ಸ್ವಯಂ ಸೃಷ್ಟಿಕರ್ತನಾಗೋ ಬಗೆ. ಯಾವಾಗ ನಾವು ಸ್ಥಿರವಾಗಿರ್ತೇವೋ, ಯಾವುದಕ್ಕೂ ದುಃಖ ಅಥವಾ ಸುಖ ಆಗಲೇ ಆಗದೇನೆ ಸತ್ಯ ಗೊತ್ತಾಗಿರುತ್ತೆ. ಅವಾಗ ಸುಖ ದುಃಖ ಯಾವಾಗ ಆಗಲ್ಲ, ಸತ್ಯ ಗೊತ್ತಿರುತ್ತೆ, ಯಾವುದೂ ಶಾಶ್ವತ ಅಲ್ಲ, ನಾನೂ ಕೂಡ. ಸೊ ನಾನಿನ್ನೇನೋ ನಾ ಏನ್ ಮಾಡ್ಬೇಕಾಗಿದೆ ಮಾಡಿ ಹೋಗ್ತೀನಿ ಅಷ್ಟೇ, ಬಟ್ ಇದು ಯಾವ್ದ್ರಲ್ಲೂ ನಾ ಸಿಕ್ಕಾಕೊಳ್ಳಲ್ಲ. ಪ್ರಕೃತಿ ನನ್ನ ಮುಂದೆ ಏನ್ ಗೇಮ್ ಇಡ್ತಾ ಇದೆ, ಮಾಯೆ ಇಡ್ತಾ ಇದೆ, ಅದಕ್ಕೆ ನಾನು ವಾಪಸ್ ರಿಯಾಕ್ಟ್ ಮಾಡಲ್ಲ ಅಂತ ಯಾವಾಗ ಗೊತ್ತಾಗುತ್ತೋ ಕಂಪ್ಲೀಟ್ ಆಗಿ ನಾವೇನಾಗ್ತೀವಿ, ನಮ್ಗೆ ಹೆಂಗ್ ಬೇಕೋ ಹಂಗೆ ಸೃಷ್ಟಿ ಮಾಡ್ಕೊಳಕ್ ಸ್ಟಾರ್ಟ್ ಮಾಡ್ತೀವಿ. ಕರೆಕ್ಟ್? ಯಾಕಂದ್ರೆ ಪ್ರಕೃತಿ ಸ್ವಯಂ ನಮ್ಮ ಸೃಷ್ಟಿ, ನಮ್ಮ ಒಳಗಿರುವಂಥ ಮಾಯೆ ಅದು. ಸೊ ನಮ್ಗೆ ಹೆಂಗ್ ಬೇಕೋ ಅದನ್ನ ನಾವು ಸೃಷ್ಟಿ ಮಾಡ್ಕೊಳಕ್ ಸ್ಟಾರ್ಟ್ ಮಾಡ್ತೀವಿ. ಇದು ಧ್ಯಾನದಿಂದ ಮಾತ್ರ ಸಾಧ್ಯ ಆಗುತ್ತೆ. ಸೊ ನೀವು ಬೇರೆ ಯಾವ ವೇ ಇಂದ ಹೋದ್ರೂ ಇದು ಸಾಧ್ಯ ಆಗಲ್ಲ. ಈ ಒಂದು ಟೆಕ್ನಾಲಜಿ, ಆ ಏನಂತೀವಿ, ಒಂದು ತಂತ್ರ ಸಾಧ್ಯ ಆಗಲ್ಲ. ಸೊ ಇಷ್ಟು ಸಂಪ್ಲೀಟ್ ಕಂಪ್ಲೀಟ್ ಆಗಿ ನಾವು ತಿಳ್ಕೊಂಡಿರೋದು ಎದ್ರ ಬಗ್ಗೆ ಅಪ್ಪ ಅಂದ್ರೆ ಸ್ವಯಂ ಧ್ಯಾನದಿಂದ ಸೃಷ್ಟಿಕರ್ತನಾಗುವಂತಹ ಬಗೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ಇದನ್ನ ಯಾವ ರೀತಿ ಬರ್ದಿದ್ದೀನಿ ಅನ್ನೋದನ್ನ ನಿಮ್ಗೆ ಇನ್ನೊಂದ್ಸಲ ಓದಿ ಹೇಳ್ಬಿಡ್ತೇನೆ ಸಿಂಪಲ್ ಆಗಿ. ಜೀವನದ ನಿಜವಾದ ಸಾರವೇನು ಎಂದು ನಾವು ಗಮನಿಸಿದಾಗ ತಿಳಿಯುವ ಸತ್ಯವೆಂದರೆ ಜೀವನವೆಂಬುದು ಯೋಚನೆಗಳ ಮೂಲಕ ಪ್ರಕೃತಿಯ ಜೊತೆ ಆಡುವಂತಹ ಆಟವಾಗಿದೆ. ಪ್ರಕೃತಿಯ ಸ್ವಯಂ ಮಾಯೆ ಆಗಿದ್ದು ಹಲವು ಮಾಯೆಯನ್ನ ಸೃಷ್ಟಿಸುವ ಮೂಲಕ ನಮ್ಮ ಇಂದ್ರಿಯಗಳ ಜೊತೆ ಆಟ ಆಡುವುದು. ನಾವು ಎಷ್ಟು ಆ ಮಾಯೆಯಲ್ಲಿ ಮುಳುಗುವೆವು ಎಂದರೆ ದುಃಖವೆಂಬ ಸಾಗರದಲ್ಲಿ ಮುಳುಗಿ ಹೋಗುವೆವು. ಕಡೆಗೊಮ್ಮೆ ನಮಗೆ ಅನಿಸುವುದು ಸಾಕು ಈ ಆಟವೆಂದು. ಆಗ ನಾವು ಧ್ಯಾನಕ್ಕೆ ಬರುತ್ತೇವೆ. ಧ್ಯಾನವು ಸಂಪೂರ್ಣ ನಮ್ಮ ಯೋಚನೆಯನ್ನ ನಿಯಂತ್ರಿಸಿ ಹೇಗೆ ಈ ಮಾಯಾ ಆಟದಿಂದ ಹೊರಬರುವುದು ಎಂದು ತಿಳಿಸುವುದು. ಒಂದು ಬಾರಿ ನಾವು ಧ್ಯಾನಿಗಳಾದರೆ ಆಗ ನಾವು ನಮ್ಮ ಇಷ್ಟದಂತೆ ಪ್ರಕೃತಿಯ ಜೊತೆ ಆಟ ಆಡಲು ಸನ್ನದ್ಧರಾಗುವೆವು. ಅದುವೇ ಸ್ವಯಂ ಸೃಷ್ಟಿಕರ್ತನಾಗುವಂತಹ ಬಗೆಯಾಗಿದೆ. ಇದು ಧ್ಯಾನದಿಂದ ಮಾತ್ರ ಸಾಧ್ಯ. ತುಂಬಾನೇ ಸಿಂಪಲ್ ಆಗಿದೆ. ಆ ಸೊ ಇದನ್ನ ಧ್ಯಾನದಲ್ಲಿ ನಾನು ನನಗೆ ಈ ಥಾಟ್ಸ್ ಬಂದಾಗ ನನಗೆ ತುಂಬಾ ವಂಡರ್ ಅನ್ನಿಸ್ತು. ಸೊ ಇದು ರಿಯಾಲಿಟಿ, ಅದನ್ನ ಒಪ್ಕೊಂಡೆ ಅದನ್ನ. ಸೊ ಧ್ಯಾನ ಅದೇ ನಂಗೆ ಆನ್ಸರ್ ಕೊಡ್ತು, ನಿಜ ಒಪ್ಕೊಂಡೆ ನಾನು. ಯಾಕಂದ್ರೆ ತುಂಬಾ ಸಿಂಪಲ್ ಆಗಿದೆ. ಇಷ್ಟೆಲ್ಲ ಏನ್ ಬರ್ದಿದ್ದೀನಿ ತುಂಬಾ ಸಿಂಪಲ್. ಯಾವಾಗ ನಾವು ನಮ್ಮ ಮನಸ್ಸು ಇಂದ್ರಿಯಗಳು ಕಂಟ್ರೋಲ್ ಅಲ್ಲಿ ಇರ್ತೇವೋ, ಈ ಮಾಯೆ ಏನಿದೆ ಪ್ರಕೃತಿ ಜೊತೆ, ಸೊ ಅದ್ರ ಜೊತೆ ಆಟ ಆಡಕ್ ಸ್ಟಾರ್ಟ್ ಮಾಡ್ತೇವಿ. ಅಂದ್ರೆ ಸುಖ ದುಃಖ ಎಲ್ಲಾನು ಒಂದಕ್ಕೊಂದು, ಅದೇನ್ ಕೊಡುತ್ತೋ ಅದಕ್ಕೆ ನಾವು ನಗೋದು, ಅಳೋದು, ಅದಕ್ಕೆ ರಿಯಾಕ್ಷನ್, ಕೋಪ ಮಾಡ್ಕೊಳ್ಳೋದು ಎಲ್ಲಾನು ಸ್ಟಾರ್ಟ್ ಮಾಡ್ತೀವಿ. ಯಾವಾಗ ಧ್ಯಾನ ಮಾಡಿ ಇವೆಲ್ಲವನ್ನ ಕಂಟ್ರೋಲ್ ಮಾಡ್ತೀವೋ, ಯೋಚನೆ ಕಂಟ್ರೋಲ್ ಮಾಡೋದು, ಮನಸ್ಸು ಇಂದ್ರಿಯ ಕಂಟ್ರೋಲ್ ಮಾಡ್ತೀವೋ, ಪ್ರಕೃತಿನ ಮುಂದೆ ಏನೇ ತಂದಿಟ್ರು ನಮ್ಗೇನು ಅನ್ಸಲ್ಲ, ನಾವು ಸ್ಥಿರವಾಗಿ ನೋಡ್ತಾ ಇರ್ತೀವಿ. ಲೈಕ್ ಭಗವಂತ ಗಾಡ್. ಸೊ ದೇವ್ರ ತರ ಸ್ಥಿರವಾಗಿರ್ತೀವಿ, ಸುಖವೂ ಇಲ್ಲ ದುಃಖವೂ ಇಲ್ಲ. ಸೊ ಇದನ್ನೇ ಏನ್ ಕರೀತಾರಪ್ಪ ಅಂದ್ರೆ ಸೃಷ್ಟಿಕರ್ತನಾಗೋದು. ಈ ರೀತಿ ಸ್ಥಿರವಾಗಿರೋರು ಏನನ್ನ ಬೇಕಾದ್ರೂ ಸೃಷ್ಟಿ ಮಾಡ್ತಾರೆ. Okay, thank you masters, thank you so much. ಮತ್ತೆ ನಾಳೆ ಸೊ ಇನ್ನೊಂದು ಧ್ಯಾನದಿಂದ ಬಂದ ವಿಚಾರವನ್ನ ಸೊ ಎಲ್ಲರೂ ಕೂಡ ತಿಳ್ಕೊಳ್ಳೋಣ. ಎಸ್, thank you, ಶುಭರಾತ್ರಿ.